ಅವ್ರು ಯಾರು ಏ, ನಾ ಸುಳ್ಳು ಮಾತಾಡಂಗ ನಿನ್ ತಲೆಯಾಗಿಟ್ವಾ.
ಯಾಕೋ ಸುಳ್ಳು ಮಾತಾಡಕತ್ತಿರತ್ತ.
ಅನ್ನದಾನ, ಕನ್ಯಾದಾನ, ರೊಕ್ಕದಾನ, ಗೋದಾನ, ವಸ್ತ್ರದಾನ, ಎಲ್ಲಾ ದಾನಕ್ಕಿಂತ ಅನ್ನದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿಂದದ.
ಹೌದು, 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 ಹಾ
ನೀನ್ ನನ್ನ ಜೋಡಿ ವಾದ ಮಾಡಿ ಮಂದಿ ಕಡೆ ಹೌದು ಅನ್ಸ್ಕೋಬೇಡ. ಅಕ್ಷತನ ಜೋಡಿ ಯಾನ್ ಮಾತಾಡಿದ್ ಮಾತಾಡ, ನನ್ನ ಜೋಡಿ ನಿನ್ ನಡೆಯಂಗಿಲ್ಲ.
ಎಲ್ಲಾ ದಾನಕ್ಕಿಂತ ಅನ್ನದಾನ ಬಾಳ ಹೆಚ್ಚಿಂದ ತಂದು ಜನರ ಕಡೆ ತಾಳಿ ತಗೊಂಡ್ರಿ. ಈ ಎಲ್ಲಾ ದಾನಕ್ಕಿಂತ ಅನ್ನದಾನ ಕಡಿಮೆ ತಂದು ನಂದು ವಾದ ನಿಮ್ ಜೋಡ ಇವತ್ತು.
ತಗೊಂಡಿನಲ್ಲ.
ಹೊಡ್ರಿ ಇವ್ರ ತಾಳಿ ಹಂಗ ನಾ ಹೇಳ್ತೀನಿ ಇವ್ರಿಗೆ. ಯಾವ ದಾನ ಯಾವ್ದು ಹೆಚ್ಚು ಕೇಳ್ರಿ. ರೊಕ್ಕ ದಾನ ಎಂಬುದು ಬಾಳ ಹೆಚ್ಚಿಂದ ಅದ ರೀ.
ರೊಕ್ಕದಾನ ಹೆಚ್ಚಿಂದೈತೆ?
ಹೌದಲ್ರಿಪ್ಪ.
ರೊಕ್ಕದ ಹೆಂಗ ದಾನ ಹೆಂಗ್ ಹೆಚ್ಚಿಂದೈತಿ?
ಬಾಳ ಕೇಳಂಗಿಲ್ಲ, ಒಂದೇ ಮಾತು ಕೇಳ್ತೀನಿ ನಿಮಗ.
ಕೇಳಲ್ಲ.
ಜಮಖಂಡಿ ತಾಲೂಕದಿಂದ ಹಾಡ್ಲಾಕ ನೀವು ಬಂದಿರಿ, ಮುದ್ದೇಬಿಹಾಳ ತಾಲೂಕದಿಂದ ಅವ್ರು ಬಂದಾರು.
ಬಂದಿವಲ್ಲ, ಬಂದಾರಲ್ಲ.
ನೀವು ಎರಡೂ ಮೇಳವ್ರನ್ನ ಅನ್ನಿಗಾಗಿ ಬಂದ್ರಿ ರೊಕ್ಕಿಗಾಗಿ ಬಂದ್ರಿ, ಇಷ್ಟೇ ಹೇಳೋದು. ಯಾಕ್ರಿ ಹೊಡ್ರಿ ಚಪ್ಪಾಳಿಗೆ ಅವ್ರು. ನೀವು ಅನ್ನಿಗೆ ಬಂದದ ಕರೆ ಇತ್ತಂದ್ರ ಬರಾನ ಬರಾನ ನಮ್ಮ ಕಮಿಟಿ ಅವ್ರು ನಾಷ್ಟ ಮಾಡ್ಸ್ಯಾರು, ಇನ್ಕ ಊಟ ಮಾಡ್ಸ್ಯಾರು.
ಹ, ಮಾಡ್ಸ್ಯಾರಲ್ಲ, ಮಾಡ್ಸ್ಯಾರಲ್ಲ,
ಸಂಜೆ 8 ಗಂಟೆಕ ಮುಗುದು ಎಲ್ಲಾ ಮುಗುದ್ ಬಳಕೊಮ್ಮೆ ಊಟ ಮಾಡ್ರಿ.
ಮಾಡಿ
ಹೋಗು ಎಳೆದಾಗ 4 ರೊಟ್ಟಿ ಅನ್ನ ಕೊಟ್ಟು ಕೊಡ್ತೈತಿ, ರೊಕ್ಕಿಲ್ಲ ರೂಪಾಯಿ ಸುಮ್ ಜೀಪ್ ತಗೊಂಡ್ ಹೋಗೋದು. ಯಾಕ್ರಿ? ಅಡ್ರಿ ಚಪ್ಪಳಿಗೆ ಅಧ್ಯಕ್ಷರ ರೊಕ್ಕ ನನ್ನ ಕೈಯಾಗ ಕೊಡ್ರಿ, ಇವ್ರ ಕೈಯಾಗ ಕೊಡ್ಬೇಡ್ರಿ. ಇವ್ರ ನಾಟ ಮಾಡ್ತೀನಿ ನಾ.
ಅಲ್ರಿ, ರೊಕ್ಕ ಕಮಿಟಿ ಉಳಿತಾವ ನೋಡಿ ನೀವು ಚಪ್ಪಲಿ ಹೊಡೆದ್ರಿ.
ಹಾ ಹಾ, ಹೌದಲ್ರಿಪ್ಪ, ಬಳಗ ನಂದ ಹೈ.
ನಿಂದ ಹೈ.
ಹೌದು.
ನಿನಗೊಂದ್ ಮಾತು ಕೇಳ್ತೀನಿ.
ಏನ್ರಿಪ್ಪ?
ರೊಕ್ಕ ಹೆಚ್ಚಿಂದದ, ರೊಕ್ಕ ಹೆಚ್ಚಿಂದ ಐತೆ ಅಂತೇಳಿ ವಾದ ಮಾಡ್ಲಾಕತ್ತೀರಿ.
ರೊಕ್ಕಿಗೆ ಬಂದವ್ರು ನೀವು, ಮುದಕ್ಕೆ ನಾನು ಹುಗಿ ಬಂದಿದ್ದೆವು.
ನಿನಗೆ ಹೇಳ್ತೀನಿ.
ಏನ್ರಿಪ್ಪ?
ಕಮಿಟಿ ಅವ್ರು ಹೋಗಾಗ ನಿನಗೆ 18,000 ರೂಪಾಯಿ ರೊಕ್ಕ ಕೊಡ್ತಾರೆ, ಎಲ್ಲಿ ಇಟ್ಕೋತಿ?
ಪ್ಯಾಂಟ್ ಕಿಶ್ಯಾಗ.
ಇನ್ನು ಅದಕ್ಕಿಂತ ಹೆಚ್ಚು ಕೊಡ್ತಾರ, ಹತ್ರ ಎಲ್ಲಿ ಇಟ್ಕೋತಿ?
ದೋತ್ರ ಬಿಡ್ತೀನಿ, ಇತ್ರಾಗ ಹೊಡ್ರಿ, ಹಕ್ಕತ್ ಹೇಳ್ತೀನಿ.
ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ
ಮನ್ಯಾಗ ಮುಂಬೈ ಚೀಲದವ್ರ ರೊಕ್ಕ ತುಂಬಾಕ್ರಿ.
ಎಟ್ಟು ಕೊಟ್ರು ಸಾಕು ಅನ್ನೋದಿಲ್ಲ.
ಅಂದಿಲ್ಲಿಪ್ಪ.
ನಮ್ಮ ಅಧ್ಯಕ್ಷರು ಗೋಪಾಲಣ್ಣವ್ರು ಎಲ್ಲಾರು ನಿನ್ನ ಹಿಂದೆ ಊಟ ಕರ್ಕೊಂಡು ಹೋದ್ರು.
ಹೋಗಿರಿಪ್ಪ, ಹೋಗಿರು.
ಎಮ್ಮಿ ತಿಂದಂಗ 8 ರೊಟ್ಟಿ ತಿಂದಿ ಮಗನ.
ನಾ ಒಬ್ಬ ತಿಂದಿಲ್ರಿ, ಈ ಮುದ್ಕ್ಯಾನ ತಿಂದ ನನ್ನ ಜೋಡ.
ಏಯ್, 8 ರೊಟ್ಟಿ ತಿಂದಿ ಹೊಳ್ಳಿ ಇನ್ನೇಮ್ ಹಾಕಾಗ ಏನಂತ ಹೇಳಿದಿ?
ಹ್ಮ್, ಹೊಟ್ಟೆ ತುಂಬ್ಯದ ಆನಂದ ಆಗೈತ್ರಿಪ್ಪ, ಸಾಕಂದ್ಯ.
ಹೊಟ್ಟೆ ತುಂಬ್ಯದ ಆನಂದ ಆತತ್ ಹೇಳಿದಿ.
ಹೌದಿಪ್ಪ.
ಮತ್ತ ಆನಂದ ಆಗೋದಿತ್ತಂದ್ರ ಮತ್ತ ರೊಕ್ಕನ ತಿನ್ಬೇಕಾಗಿತ್ತಂದ್ರ ರೊಟ್ಟಿ ಯಾಕೆ ತಿಂದಿ ಮಗನ? ಏಯ್, ಈ ಕಡೆ ಮತ್ತ ನಿನಗೆ ಯಾವ ಸಮಾಧಾನ ಪಡಿಸ್ತು?
ಸರ ಅನ್ನದಾನ ಅಲ್ರಿಪ್ಪ, ನಾನು ಅನ್ಬೇಕಂತಂದೆ ನನ್ರಿ.
ಮತ್ತ
ನೀವು ಬರಾಕ್ ಕುರ್ಸಾಲೆ ಕಲ್ಸೊಂಡ್ ಬಂದ ನನಗ.
ಏಯ್,
ಏನನ್ನತ್ತಿದ್ರಿ ಎನಕತ್ತಕ್ಕ?
ಹಾ ಹಾ, ಈಗ
ಇವ್ ರೊಕ್ಕದಾನ ಹೆಚ್ಚು ಮಾಡತ್ರಿ. ಈಗ ಅನ್ನದಾನ ಸ್ವಲ್ಪ ಅನ್ಸೈತೆ.
ಏ, ಹಂಗಾಗಿರ್ಬಾರ್ದು. ನನ್ನ ಆತ್ಮೀಯ ಬಂಧುಗಳೇ, ನಿಜವಾಗ್ಲು ಸ್ವಲ್ಪ ಟೈಮ್ ಆಗಲಿ, ಕಾರ್ಯಕ್ರಮ ಲೇಟ್ ಮಾಡಿ ಬಿಡೋಣಂತ ನೀವು ಅವರು ಗಡಬಡ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಅಲ್ಲಿ ಹೋಗೋಣ. ಹೌದು
ಭಾಳ ಚಂದ ನಿಜವಾಗ್ಲೂ ಸಸಾಲಟ್ಟಿ ಗ್ರಾಮ.
ಹೌದು.
ನಾನು ಹೆಮ್ಮೆದಿಂದ ಏನ್ ಹೇಳ್ಬೇಕಪ್ಪ ಅಂತ ಕೇಳಿದ್ರೆ, ನಿಮ್ಮೂರಿಗೆ ಬಂದನಂತೇಳಿ ನಾನು ಈ ಮಾತು ಮಾತಾಡಂಗಿಲ್ಲ.
ಏನ್ರಿಪ್ಪ? ಹೌದು.
4 ಕಲಾವಿದರು ಯಾವುದೇ ಕಲಾವಿದರು ಬಂದ್ರು ಇಂಥ ಊರಿಗೆ ಹೊಂಟಿವಂದ್ರ ಆ ಊರಿಗೆ ಹಾಡ್ಕಿ ಮಾಡಿ ಬರ್ರಿ ಅಂತೇಳಿ ಹೇಳಿ ತೋರಿಸುವಂತ ಊರ ಇದು ಸಸಾಲಟ್ಟಿ ಪುಣ್ಯಾತ್ಮರಿ.
ಹೌದು. ಹೌದಪ್ಪ ಹೌದು.
ಯಾಕೆ ಈ ಮಾತು ಹೇಳ್ದ?
ಏನಪ್ಪ?
ಎರಡೂ ಕಲಾವಿದರನ್ನ ಒಂದೇ ತಕಡಿಯಾಗಿಟ್ಟು ಯಾವ ಕಲಾವಿದರಿಗೆ ಭೇದ ಭಾವ ಮಾಡ್ಲಾರ್ದೆ ಒಂದೇ ತಾಯಿ ತಂದೆ ಪ್ರೀತಿ ಕೊಟ್ಟವರು ಇದೇ ಸಸಾಲಟ್ಟಿ ಗ್ರಾಮ, ಇದೇ ಸಸಾಲಟ್ಟಿ ಗ್ರಾಮ.
ಹೌದು. ಹೌದಪ್ಪ ಹೌದು.
ನಿನ್ನೆ ಸಿಂದಗಿ ತಾಲೂಕದಾಗ ಹಾಡ್ಕಿ ಹೋದಿವಿ ಅಧ್ಯಕ್ಷರು, ನಿಮ್ಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಇಷ್ಟು ಕೆಟ್ಟ ಕಾಡಿದ್ರು
ಏ ಅವ್ರು ಬ್ಯಾರೇನೆ ಇದ್ರು ಬಿಡ್ರಿ ಅವ್ರು.
ಪುಣ್ಯಾತ್ಮರು. ನಾ ನಿಜವಾಗ್ಲೂ ಹೇಳ್ಬೇಕಂದ್ರ ಬಹಳ ನೋವು ಐತ್ ನಮಗ.
ಅವ್ರಿಗೆ 3 ಸಲ ಒಂದು 100 ಸಲ ಕಾಲ್ ಬಿದ್ನ್ಯ. ನಂದೇನ್ ಹಣಿ ಸವಿತ್ ಕರೆ, ಅವ್ರದೇನ್ ಇದನ್ನ ಸವಿಲಿಲ್ರಿ.
ಇಲ್ಲ ಕೇಳ್ರಿ, ಅಷ್ಟೇ ಕಾಡಿದ್ರು.
ಹೌದು.
ನಮ್ಮ ಪಾಳೆ ಬತ್ತಂದ್ರ ನಮ್ಮ ಸೈಡ್ ಒಂದ್ 20 ಮಂದಿ ಕೂತಿದ್ರು ಅವ್ರು.
ಅವ್ರ ಏನ್ ಮಾಡ್ತೀರಿಪ್ಪ?
ಅವ್ರ ಕೂಗ್ ಹೊಡೆ ಅವ್ರು.
ಹೌದು.
ಮಗ್ಗಲ್ಕಿನ ಮ್ಯಾಲ ಅವ್ರ ಸಂಘ ಬತ್ತಂದ್ರ ಆಚೆ ಕಡೆ ಒಂದ್ 20 ಮಂದಿ ಕೂತಾರ.
ಹೌದಪ್ಪ.
ಅವ್ರ ಕೂಗ್ ಹೊಡೆ ಅವ್ರು.
ಹಾ ಹಾ.
ನಮ್ಮದು ಬತ್ತಂದ್ರ ಇವ್ರು ಹೊಡೆ ಅವ್ರು, ಇವ್ರದ್ದು ಬತ್ತಂದ್ರ ಇವ್ರು ಹೊಡೆ ಅವ್ರು. ಮುಂದೊಂದ್ 20 ಮಂದಿ ಕೂತಿದ್ರು ಅವ್ರು ಪುಣ್ಯಾತ್ಮರು.
ಅವ್ರ ಏನ್ ಹತ್ತಿದ್ರಿಪ್ಪ?
ಎರಡು ಮಾಸ್ತರ್ಗಳು ಪಕ ಇಲ್ಲಪ್ಪ ಇವು.
ಹೌದ್ ಹೌದ್, ಇವ್ರು ಬ್ಯಾರೇನೆ.
ಇಟ್ಟ ಕಾಡಿದ್ರ ಕರೆ.
ಮತ್ತ ಆ ಮೂಲ್ಯಾಗ ನಿಂತ ಒಬ್ರು ಒದರ್ತಿದ್ರಲ್ಲ, ಅವ್ರು ಏನ್ ಬಿಡ್ತಿದ್ರಿಪ್ಪ?
ಅವ್ ಜಾನಪದ ಹೇಳ್ದ, ಅದು ನೀನ ಹೇಳಪ್ಪ, ಯಾವ ಜಾನಪದ ಹೇಳ್ದ ಅವ?
ಮುದುಕೆ ಅವ್ನ್ ಕರೆದು ಅವ್ನ್ ಮುದುಕೆ ಅವ್ನ್ ಜಾನಪದ ಕೇಳಾಕತ್ತಾನು.
ಅವನ ಏ ನಿಂದ್ರಲ್ಲಿ.
ಅವ್ ಹಂಗಂದಿಲ್ರಿ.
ಆ?
ಒಂದ್ ಜಾನಪದ ಹಾಡಂದ್ರ ಯಾವ್ದತ್ ಕೇಳ, ಗೀಚ್ ಗಿಲಿ ಗೀಲಿ ಹನಿ ಹನಿ ಬಡ್ಕೊಳ್ ಪಾಳೆ ಬಂತು.
ಆ. ಇಷ್ಟ ಕಾಡಿದ್ರ ಕರೆ ನಿಜವಾಗ್ಲು ನಿಮ್ಮ ಪ್ರೀತಿ ಕಲಾವಿದರ ಮ್ಯಾಲ, ಡೊಳ್ಳಿನ ಹಾಡ್ಕಿ ಮ್ಯಾಲ, ಲಕ್ಕವ ತಾಯಿ ಮ್ಯಾಲ, ದುರ್ಗವ ತಾಯಿ ಮ್ಯಾಲ ಪ್ರೀತಿ ಎಂತಾದೈತಿ ನಿಮ್ದು ಎಲ್ಲಾರ್ದು ಅಂತ ಕೇಳಿದ್ರ, ನೀರಾಗ ಹೋಗುದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗುದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ ತಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಹೌದು. ಹೌದಾ? ಎಂತ?
ಅಂತ ಪ್ರೀತಿ ಸಸಾಲಟ್ಟಿ ಗ್ರಾಮದೊಳಗೈತಿ, ಸಸಾಲಟ್ಟಿ ಗ್ರಾಮದೊಳಗೈತಿ ಪುಣ್ಯಾತ್ಮರಿ.
ಹೌದಪ್ಪ ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿ ಒಂದು ಮರ್ಯಾದೆ ಐತಿ. ಇಲ್ಲಿ ಜ್ಞಾನದ ಜಗಳ ನಡೆದೈತಿ.
ಹೌದಪ್ಪ ಹೌದು.
ಹೇಳ್ತಾರ ಮಹಾತ್ಮರು.
ಏನಪ್ಪ?
ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳತನ ಮಾಡ್ಬೇಕು, ಅಳಿಯ ನೋಡಿ ಮಗಳನ್ನ ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡ್ಬೇಕು, ಬಾಳೆ ನೋಡಿ ಬದುಕು ಮಾಡ್ಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ ನೋಡಿ ಪತ್ರ ಬರಿಬೇಕು. ಹಾಡ್ಕಿ ಮಾಡಿದ್ರ ಎದಿ ತಟ್ಟಿ ಅದು ಸಸಾಲಟ್ಟಿ ಗ್ರಾಮದಾಗ ಹಾಡ್ಕಿ ಮಾಡ್ಬೇಕು, ಸಸಾಲಟ್ಟಿ ಗ್ರಾಮದೊಳಗೆ ಹಾಡ್ಕಿ ಮಾಡ್ಬೇಕು.
ಸರ್, ನೀವು ಹಿಂದಕಿನ ಜನ್ಮದಾಗ ಹೆಳುಗಳು ಆಗಿ ಹುಟ್ಟಿರೇನು?
ಏನಾತು? ಹೇ.
ಇಲ್ಲ, ಅವರು ಹಿಂಗ ಒದರ್ತಾರ ಅದಕ್ಕೆ ಅಂಜಾರಿ. ಅವರು ಮಲ್ಲಪ್ಪನ ಮಗ ಬೀರಪ್ಪ, ಬೀರಪ್ಪನ ಮಗ ಎಲ್ಲಪ್ಪ ಹೋಗ್ಲಿ ಹಂಗ.
ಏನೇನ?
ಹೌದು ಹೌದು.
ಯಾ ಕಾಕ ನಂದು ರೊಕ್ಕ ಪಾಪ.
ಅಬಾ ಬಾಬಾ ಆ ಪುಗ್ಗ ಅಂತಂದದಿ.
ಯಾವ ಶಿವಲಿಂಗಣ್ಣ ಮಲ್ಲನವರು ಸಾಕಿನ ಇದೇ ಗ್ರಾಮದ ಒಂದು ಉಬ್ಬು.
51 ರೂಪಾಯಿ ರೀ.
ನೀ ಕಿಸದ ಹಾಕೋಬೇಡ, ನಿನಗೆ ಕೊಟ್ಟಿಲ್ಲ ಅವರು.
ಹ್ಞೂ, ನನ್ಗಲ್ ಬಾಬಾ. ಹ್ಞೂ ಅನ್ನಿ ಶಿವ ಶಿವಣ್ಣ.
ಶಿವಲಿಂಗಣ್ಣ ಮಾಳಣ್ಣವರು ಇವರಾದ್ರೂ ಕೂಡ ನಮ್ಮ ಕಲೆಯನ್ನು ಕಂಡು
ಒಂದು ಉಬ್ಬು 51 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರಿ.
ಅವರಿಗೆ ಕೂಡ ಭಗವಂತನ ಮಾಡ್ತಕ್ಕಂಥ ಕಾರ್ಯದಲ್ಲಿ, ದುರ್ಗಾ ತಾಯಿ ಅವರು ಮಾಡ್ತಕ್ಕಂಥ ಕಾರ್ಯದಲ್ಲಿ ಶಿಷ್ಯನ ಕೊಟ್ಟು ಕಾಪಾಡ ತಿಳ್ಕೊಂಡು ಹಣ ರೂಪದ ಗುಣ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಕಕ್ಕ, ಇದನ್ನ ಉಬ್ಬು ಇಲ್ಲ ಅದ ಇನ್ಕ ಒಂದಿಟ್ಟ ಸಾಂದ ಔಷಧಿ ತಂದು ತೊಂಬ ಕೊಡ.
ಏ.
ಹೌದು.
ಪುಣ್ಯಾತ್ಮರೇ.
ಏನ್ರಿಪ್ಪ?
ಇರ್ಲಿ. ಮಹಾತ್ಮರು ಹೇಳ್ತಾರೆ, ಸ್ವಲ್ಪ ವಿಷಯ ಕಡೆ.